ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸ್ಥಳೀಯ ರಜೆ ಇದ್ದಂಥ ಸಂದರ್ಭದಲ್ಲಿ ಮಕ್ಕಳ ಹಾಜರಾತಿಯನ್ನು ಶೂನ್ಯ ಹಾಜರಾತಿ ಅಂಥೇಳಿ ಸ್ಯಾಟ್ಸ್ ಮತ್ತು Sats mdm ಆ್ಯಪ್ನಲ್ಲಿ ಯಾವ ರೀತಿ ತೋರಿಸೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ಸ್ಯಾಟ್ಸ್ ಮತ್ತು Sats mdm ಆ್ಯಪನ್ನು ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಅಪ್ಡೇಟ್ ಆಗೋದಿದ್ದರೆ ಅಪ್ಡೇಟ್ ಮಾಡಿಟ್ಕೊಳ್ಳಿ. ಇಲ್ಲಿ ಮೊದಲಿಗೆ ನಾನು ಸ್ಯಾಟ್ಸ್ ಆ್ಯಪ್ನಲ್ಲಿ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಸ್ಯಾಟ್ಸ್ ಆ್ಯಪ್ನಲ್ಲಿ ನಾವು ನೋಡ್ಬೋದು, ಇಲ್ಲಿ ಮೂರು ಚುಕ್ಕೆ ಕಾಣುತ್ತಲ್ಲ ಮೇಲ್ಗಡೆ, ಸಿಂಕ್ ಡಾಟಾ ಮೇಲೆ ಕ್ಲಿಕ್ ಮಾಡಿ, ಆನಂತರ ಪಕ್ಕದಲ್ಲಿರ್ತಕ್ಕಂಥ ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಚೆಕ್ ಬಾಕ್ಸು ರೈಟ್ ಮಾರ್ಕ್ ಇರಲಿ, ಡೌನ್ಲೋಡ್ ಡಾಟಾ ಏನು ಕಾಣುತ್ತಲ್ಲ ಕೆಳಗಡೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಎಲ್ಲವೂ ಡೌನ್ಲೋಡ್ ಕಂಪ್ಲೀಟ್ ಆದ ನಂತರ ನೋಡಿ, ಡಾಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಅಂತ ಬಂತು. ಪಕ್ಕದಲ್ಲಿ ಇರ್ತಕ್ಕಂಥ ಅಪ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಚೆಕ್ ಬಾಕ್ಸ್ ರೈಟ್ ಮಾರ್ಕ್ ಆದ ನಂತರ ಇಲ್ಲಿ ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿ, ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಮತ್ತು ಟೀಚರ್ ಡೈಲಿ ಅಟೆಂಡೆನ್ಸ್ ಎರಡೂ ಕೂಡ ಅಪ್ಲೋಡ್ ಆಗುತ್ತೆ. ಆನಂತರ ಬ್ಯಾಕ್ ಬಂದು ತಾವಿಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಇದೆಯಲ್ಲ, ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ ತರಗತಿವಾರು ಫಿಲ್ ಅಟೆಂಡೆನ್ಸ್, ಫಿಲ್ ಅಟೆಂಡೆನ್ಸಲ್ಲಿ ನೋಡಿ ಇಲ್ಲಿ ಇನ್ ಸ್ಕೂಲ್ ಪ್ರಿಮಿಸಸ್ ಇದೆಯಲ್ಲ, ಅದನ್ನು ಯಾವುದನ್ನು ರೈಟ್ ಮಾರ್ಕ್ ಮಾಡೋದು ಬೇಡ. ಇಲ್ಲಿ ಡೈರೆಕ್ಟಾಗಿ ಹಾಗೆಯೇ ಮೂರು ಚುಕ್ಕೆ ಪಕ್ಕದಲ್ಲಿರ್ತಕ್ಕಂಥ ರೈಟ್ ಮಾರ್ಕ್ ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಡಿ. ಅದೇ ರೀತಿ ಎಲ್ಲ ತರಗತಿಗಳನ್ನು ಹಾಗೆ ಸೆಲೆಕ್ಟ್ ಮಾಡಿ, ಮೇಲುಗಡೆ ಮೂರು ಚುಕ್ಕೆ ಕಾಣುತ್ತಲ್ಲ ಅದ್ರ ಪಕ್ಕದಲ್ಲಿರ್ತಕ್ಕಂಥ ರೈಟ್ ಮಾರ್ಕನ್ನು ಮಾತ್ರ ಸೆಲೆಕ್ಟ್ ಮಾಡ್ತಾ ಹೋಗಿ. ಕ್ಲಿಕ್ ಮಾಡ್ತಾ ಹೋದಂಗೆ ಅಲ್ಲಿ ಅಟೆಂಡೆನ್ಸು ಹಾಗೆಯೇ ಯಾವುದನ್ನು ಕೂಡ ಅಂದರೆ ಮಕ್ಕಳು ಅಟೆಂಡೆನ್ಸ್ ಇಲ್ಲಿ ಹಾಜರಾತಿ ತೋರಿಸಲಾರ್ದೆ ಹಾಗೆ ರೈಟ್ ಮಾರ್ಕ್ ಆಗ್ತಾ ಹೋಗುತ್ತೆ. ಈಗ ನೋಡ್ಬೋದು ನಾವಿಲ್ಲಿ ಸ್ಟೂಡೆಂಟ್ಸ್ 36 ಮತ್ತು ಕೆಳಗಡೆ ಇರ್ತಕ್ಕಂಥ ಅಟೆಂಡೆನ್ಸಲ್ಲಿ 36/0/36, ಅಲ್ಲಿ 36 ಪಕ್ಕದ ಏನು ನಾವು ಗ್ರೀನ್ ಮಾರ್ಕಲ್ಲಿ ಅಟೆಂಡೆನ್ಸನ್ನು ತೋರಿಸ್ಬೇಕಿತ್ತು, ಅಲ್ಲಿ ಯಾವುದೂ ಕೂಡ ಬಂದಿಲ್ಲ, 0 ಇದೆ. ಆಬ್ಸೆಂಟೀಸಲ್ಲಿ ಅಲ್ಲಿ 36 ಇದೆ. ಸೊ ನಾವಿಲ್ಲಿ ಇದಾದ ನಂತರ ನಾವು ಏನು ಮಾಡಬೇಕು ಅಂದರೆ ಸಿಂಕ್ ಡಾಟಾ ಮೇಲೆ ಬರಬೇಕು. ಸಿಂಕ್ ಡಾಟಾ ಮೇಲೆ ಬಂದು ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಮತ್ತು ಟೀಚರ್ ಡೈಲಿ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಆನಂತರ ಇಲ್ಲಿ ಅಪ್ಲೋಡ್ ಡಾಟಾ ಏನಿದೆಯಲ್ಲ, ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಕಂಪ್ಲೀಟ್ ಆದ ನಂತರ ನೋಡಿ ಇಲ್ಲಿ ಸ್ಯಾಟ್ಸ್ನಲ್ಲಿರ್ತಕ್ಕಂಥ ಆ್ಯಪ್, Sats ಆ್ಯಪ್ ಏನಿತ್ತು ಅದು ಕಂಪ್ಲೀಟ್ ಆಯಿತು. ಈಗ ನಾವು ಎಲ್ಲಿಗೆ ಹೋಗಬೇಕು? ಪುನಃ ನಾವು Sats mdm ಆ್ಯಪ್ಗೆ ಹೋಗಬೇಕಾಗುತ್ತೆ. Sats mdm ಆ್ಯಪ್ನಲ್ಲಿ ಪುನಃ ನೀವು ಮೇಲ್ಗಡೆ ಕಾಣ್ತಕ್ಕಂಥ ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿ ಸಿಂಕ್ ಡಾಟಾ. ಇಲ್ಲಿ ಫಸ್ಟು ಡೌನ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಡಾಟಾ ಎಲ್ಲವೂ ಕೂಡ ಡೌನ್ಲೋಡ್ ಆಗಬೇಕು.
ಡಾಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಆದ ನಂತರ ಪಕ್ಕದಲ್ಲಿರ್ತಕ್ಕಂಥ ಅಪ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿ, ಅದನ್ನು ಅದೇ ರೀತಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ MDM beneficiaries ಅಂತ ಇದೆಯಲ್ಲ, ಅದ್ರ ಮೇಲೆ ಬನ್ನಿ. ಕ್ಲಿಕ್ ಮಾಡಿದ ನಂತರ ತರಗತಿವಾರು ಫಿಲ್ ಅಟೆಂಡೆನ್ಸನ್ನು ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ನಾವು ಅಟೆಂಡೆನ್ಸಲ್ಲಿ ಫಸ್ಟಿಗೆ ಏನು ಮಾಡ್ತಿದ್ವಿ, ರೈಟ್ ಮಾರ್ಕನ್ನು ನೋಡ್ತಾ ಇದ್ವಿ. ಫಸ್ಟ್ ಕಾಲಮಲ್ಲಿ ಎಲ್ಲದೂ ರೈಟ್ ಮಾರ್ಕ್ ಅಂದರೆ ಮಕ್ಕಳು ಪ್ರೆಸೆಂಟ್ ಆಗಿದ್ದಾರೆ ಅಂತ ತೋರಿಸ್ತಾ ಇದ್ವಿ. ಇಲ್ಲಿ ಶೂನ್ಯ ದಾಖಲಾತಿಯನ್ನು ಹಾಕ್ತಾ ಇರೋದ್ರಿಂದ ಸ್ಥಳೀಯ ರಜೆಗೋಸ್ಕರ ಇಲ್ಲಿ ಮೀಲ್ ಮತ್ತು ಮಿಲ್ಕನ್ನು ಹಾಗೆ ಬ್ಲ್ಯಾಂಕ್ ಬಿಟ್ಟು ಮೇಲ್ಗಡೆ ಇರ್ತಕ್ಕಂಥ ಮೂರು ಚುಕ್ಕೆ ಪಕ್ಕದಲ್ಲಿರ್ತಕ್ಕಂಥ ರೈಟ್ ಮಾರ್ಕ್ ಏನು ಕಾಣುತ್ತಲ್ಲ, ಸೊ ಆ ರೈಟ್ ಮಾರ್ಕನ್ನು ಮಾತ್ರ ಕ್ಲಿಕ್ ಮಾಡಿ. Are you sure to submit attendance without any changes ಅಂತ ಇದೆ, ಓಕೆ ಅಂಥೇಳಿ ಕ್ಲಿಕ್ ಮಾಡಿ. ನಂತರ ಎಲ್ಲ ತರಗತಿಗಳನ್ನು, ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ತರಗತಿಗಳನ್ನು ಹಾಗೆಯೇ ಮೀಲ್ ಮತ್ತು ಮಿಲ್ಕನ್ನು ಹಾಗೆ ಬ್ಲ್ಯಾಂಕ್ ಬಿಡಿ. ಬ್ಲ್ಯಾಂಕ್ ಬಿಟ್ಟಾದ ನಂತರ ನೀವಿಲ್ಲಿ ಮೂರು ಚುಕ್ಕೆ ಪಕ್ಕದಲ್ಲಿರ್ತಕ್ಕಂಥ ರೈಟ್ ಮಾರ್ಕನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊತ ಹೋಗಿ. ಎಲ್ಲ ತರಗತಿವಾರು ಮಕ್ಕಳನ್ನು ಶೂನ್ಯ ದಾಖಲಾತಿ ತೋರಿಸಿದ ನಂತರ ನಾವಿಲ್ಲಿ ವ್ಯೂ ಅಟೆಂಡೆನ್ಸಲ್ಲಿ ನೋಡ್ಬೋದು, ಸಿಂಕ್ ಪೆಂಡಿಂಗ್ ಅಂತ ಬರ್ತಾ ಇದೆ. ಸೊ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಇಲ್ಲಿ ನಾವು ಮೂರು ಚುಕ್ಕೆ ಕಾಣುತ್ತಲ್ಲ, ಅದ್ರ ಮೇಲ್ಗಡೆ ನಾವು ಮತ್ತೆ ಕ್ಲಿಕ್ ಮಾಡೋಣ. ಸಿಂಕ್ ಮೇಲೆ ಕ್ಲಿಕ್ ಮಾಡೋಣ. ಸಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ daily MDM beneficiaries with attendance ಅಂತ ಇದೆ ಮತ್ತು CCH daily attendance ಅಂತ ಇದೆ. ಎರಡನ್ನೂ ಕೂಡ ಚೆಕ್ ಬಾಕ್ಸ್ ಮೇಲೆ ರೈಟ್ ಮಾರ್ಕ್ ಮಾಡಿ ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಕಂಪ್ಲೀಟ್ ಆದ ನಂತರ ಡಾಟಾ ಸೈಂಕ್ರನೈಸೇಷನ್ ಸಕ್ಸಸ್ಫುಲ್ಲಿ ಅಂತ ಬಂತು, ಓಕೆ ಮಾಡಿ. ಈಗ ಬ್ಯಾಕ್ ಬಂದು ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ ಬೋರ್ಡ್ ಏನಿದೆಯಲ್ಲ ಸೆಕೆಂಡ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಟುಡೇಸ್ ಡ್ಯಾಶ್ ಬೋರ್ಡ್ ಅಂತ ಇದೆ. ಇವತ್ತಿನ ನೀವು ಅಟೆಂಡೆನ್ಸ್ ಏನು ಹಾಕಿದ್ದೀರಿ ಶೂನ್ಯ ದಾಖಲಾತಿಯನ್ನು ನೋಡ್ಬೋದು. ಒಂದನೇ ತರಗತಿ 3 ಮಕ್ಕಳು, ಇಲ್ಲಿ ಪ್ರೆಸೆಂಟ್ ಇರ್ತಕ್ಕಂಥದ್ದು 0, ಆಬ್ಸೆಂಟ್ 3, 4 0 4 5 0 5. ಇದೇ ರೀತಿ ಎಲ್ಲ ತರಗತಿಗಳು ಆ ಮಕ್ಕಳ ಸಂಖ್ಯೆ ಮತ್ತು ಇವತ್ತಿನ ಹಾಜರಾತಿ 0 ಅಂತ ಬಂದಿರುತ್ತೆ ಮತ್ತು ಆಬ್ಸೆಂಟಲ್ಲಿ 2 ಕೂಡ ಬಂದಿರುತ್ತೆ. ಇದು ಏನಾಗಿರುತ್ತೆ ಅಂತಂದರೆ ನಿಮ್ಮ ತಾಲೂಕಿನ MDM ಏನು ಲಾಗಿನ್ ಇರುತ್ತೆ, ಆ ಲಾಗಿನಿಗೆ ಇವತ್ತಿನ ಡೈಲಿ ಅಟೆಂಡೆನ್ಸು ಅದು 0 ರಿಪೋರ್ಟ್ ಆಗಿರುತ್ತೆ. ಇದಾದ ನಂತರ ತಾವು ಇದೇ ರೀತಿ SNF ಎಂಟ್ರಿಯಲ್ಲೂ ಕೂಡ ನೋಡ್ಬೋದು. SNF ಎಂಟ್ರಿಯನ್ನು ಇವತ್ತಿನ ದಾಖಲಾತಿ ಏನಿದೆಯಲ್ಲ ಅದು ಹಾಗೆಯೇ ಒಂದನೇ ತರಗತಿ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಎಲ್ಲೂ ಕೂಡ ಪ್ರೆಸೆಂಟ್ ಆಪ್ಷನ್ ಎಲ್ಲೂ ಕೂಡ ಬರ್ತಾ ಇಲ್ಲ. ಎಗ್ಗು, ಬನಾನ ಮತ್ತು ರೆಫ್ಯೂಸ್ಡ್ ಯಾವುದು ಕೂಡ ಅಂದರೆ ಆ ಡಾಟ್ಸಲ್ಲಿ ನಮಗೆ ಕಲರ್ ಬಂದಿರೋದನ್ನು ನೋಡ್ತಾ ಇದ್ದೀವಿ, ರೈಟ್ ಮಾರ್ಕನ್ನು ಇಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಸೊ ನಾವಿಲ್ಲಿ ಸಬ್ಮಿಟ್ ಅಥವಾ ಅಪ್ಡೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗೋಣ. ನೋಡಿ, ಇಲ್ಲಿ ಎಲ್ಲೂ ಕೂಡ ಬರ್ತಾ ಇಲ್ಲ. ತರಗತಿವಾರು ಸಬ್ಮಿಟ್ ಅಂತ ಹೇಳಿ ಕ್ಲಿಕ್ ಮಾಡ್ತಾ ಹೋಗಿ. ಇಲ್ಲೆಲ್ಲೂ ಕೂಡ ನೀವು ರೈಟ್ ಮಾರ್ಕನ್ನು ಮಾಡಲಾರ್ದೆ ಡೈರೆಕ್ಟಾಗಿ ಹಾಗೆಯೇ 0 ಏನಿರುತ್ತಲ್ಲ ಹಾಗೆಯೇ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ. SNF ಎಲ್ಲ ಕಂಪ್ಲೀಟ್ ಆಗ್ತಾ ಹೋಗುತ್ತೆ.